ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿಪ್ಪ ಅಂದರೆ ವೀಕ್ಷಕರೇ, ಮೊಟ್ಟೆಯಿಂದ ಯಾರನ್ನು ಬೇಕಾದರೂ ವಶೀಕರಣ ಮಾಡಬಹುದು, ಇದು ಸತ್ಯ ವೀಕ್ಷಕರೇ. ವೀಕ್ಷಕರೇ, ಒಂದು ಜವಾರಿ ಮೊಟ್ಟೆ ಅಂದರೆ ಫಾರಂ ಮೊಟ್ಟೆ ಅಲ್ಲ, ಅಂದರೆ ಬಿಳಿ ಮೊಟ್ಟೆ ಅಲ್ಲ, ಜವಾರಿ ಮೊಟ್ಟೆ. ನಿಮಗೇನು ಕಾಣ್ತಿದೆ ಸ್ಕ್ರೀನ್ ಮೇಲೆ ಆ ರೀತಿಯ ಮೊಟ್ಟೆ ತೊಗೋಬೇಕು ವೀಕ್ಷಕರೇ. ಜವಾರಿ ಮೊಟ್ಟೆ ತೊಗೊಂಡ್ಬಿಟ್ಟು ನೀವು ಅದನ್ನು ವಶ ಮಾಡ್ಕೋಬೇಕು, ಅಥವಾ ನಿಮ್ಮ ಆಂಟಿ ವಶೀಕರಣ ಆಗಿರ್ಬೋದು, ಸ್ತ್ರೀ ವಶೀಕರಣ, ಅಥವಾ ನಿಮ್ಮ ಪ್ರೀತಿ ಪ್ರೀತಿಯಲ್ಲಿ ಬಿದ್ದವರಾಗಿರ್ಬೋದು ವೀಕ್ಷಕರೇ. ಅವ್ರು ನೀವು ನೀವು ಅವ್ರನ್ನ ನೀವು ಕೇವಲ ಇಪ್ಪತ್ನಾಲ್ಕು ಗಂಟೆ ಎಲ್ಲಿ ವಶ ಮಾಡ್ಕೋಬೋದು ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಮೊಟ್ಟೆ ಮೇಲೆ ನಿಮ್ಮ ಹೆಸರು ಅವ್ರ ಹೆಸರು ಬರೀಬೇಕು ವೀಕ್ಷಕರೇ. ಹೌದಾ? ಎಕ್ಸಾಂಪಲ್ ರಾಜು ಪ್ಲಸ್ ರಾಣಿ, ಹಾಂ, ಆ ರೀತಿಯೇ ಹೆಸರು ಬರಬೇಕು. ಬರೆದುಬಿಟ್ಟು ನೀವು ಅದನ್ನು ಅವರು ಓಡಾಡೋ ಜಾಗ, ಸ್ಥಳ, ಕೂತಿರೋ ಸ್ಥಳ, ಅವ್ರ ಮನೆ ಅಕ್ಕಪಕ್ಕದಲ್ಲಿ, ಮನೆ ಮೇಲೆ ಅದನ್ನು ಹೆಸರು ಬನ್ನಿ ಸಾಕು ವೀಕ್ಷಕರೇ. ನಿಮಗೆ ಅವರು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಶ ಆಗುತ್ತಾರೆ ವೀಕ್ಷಕರೇ. ಹೌದಾ? ಅಂದರೆ ನೀವು ಅದು ಸಾಮಾನ್ಯವಾಗಿ ಹೆಸರು ಬರಬಾರ್ದು ವೀಕ್ಷಕರೇ. ಹೌದಾ? ಮೊದಲು ಆ ಆ ಮೊಟ್ಟೆ ಮೇಲೆ ಇಬ್ಬರ ಹೆಸರು ಬರೀಬೇಕು. ಬರೆದ್ಬಿಟ್ಟು ನಿಮ್ಮ ಮನೆ ದೇವರುಗಳ ನಿಮ್ಮ ಮನೆ ದೇವರ ಮುಂದೆ ಕೂತ್ಕೊಂಡ್ಬಿಟ್ಟು ನಿಮ್ಮ ಕೈಯಲ್ಲಿ ಆ ಮೊಟ್ಟೆಯನ್ನು ಇಟ್ಕೊಂಡ್ಬಿಟ್ಟು ಬಲಗೈಯಲ್ಲಿ ನೀವು ಇಪ್ಪತ್ತೊಂದು ಬಾರಿ ಮಂತ್ರ ಪಠಿಸಿ ಆದಮೇಲೆ ಎಸೆಯಬೇಕು ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಮಹಾಗಂಗೆ ವಶ್ಯಂ, ಓಂ ಅಷ್ಟಗಂಗೆ ವಶ್ಯಂ, ಓಂ ಮಹಾಬಲಿತಾಕ್ಷೇ ಪಟ್ ಸ್ವಹ. ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಪಠಿಸಿ ವೀಕ್ಷಕರೇ. ಪಠಿಸಿ ಆದ ನಂತರ ವೀಕ್ಷಕರೇ, ಆ ಮೊಟ್ಟೆಯನ್ನು ಅವರು ಕೂತ ಜಾಗ, ಓಡಾಡೋ ಜಾಗ, ಅವರ ಮನೆ ಅಕ್ಕಪಕ್ಕದಲ್ಲಿ ಮೇಲೆ ಮೇಲೆ ಆಗಿರ್ಬೋದು, ಒಟ್ಟಿನಲ್ಲಿ ಆ ಮೊಟ್ಟೆ ಅವರ ಮನೆ ಅಥವಾ ಅಕ್ಕಪಕ್ಕದಲ್ಲಿ ಎಸೆದು ಬನ್ನಿ ಸಾಕು ವೀಕ್ಷಕರೇ. ಅವರು ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಶ ಆಗ್ತಾರೆ ವೀಕ್ಷಕರೇ. ಅಂದರೆ ನೀವಾಗ ನೀವಲ್ಲ ವೀಕ್ಷಕರೇ, ಅವರಾಗ ಅವ್ರು ಬಂದು ಹೇಳಬೇಕು, ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ ಅಂತ ಹೇಳ್ಬೇಕು ವೀಕ್ಷಕರೇ ಅವರೇ. ಹೌದಾ? ಇದೊಂದು ಕೆಲಸ ರಾತ್ರಿ ಮಾಡಿ. ಯಾವ ವಾರ ಅಂದರೆ ವೀಕ್ಷಕರೇ, ಮಂಗಳವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಹತ್ತು ಗಂಟೆ ಮೇಲೆ ಮಾಡಿ ವೀಕ್ಷಕರೇ, ನಿಮಗೆ ಸ್ತ್ರೀ ವಶ ಆಗ್ತಾಳೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡದ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಮಕ್ಕಳ ಮತ್ತು ಕೇಳಿದರೆ, ಮದುವೆ, ಉದ್ಯೋಗದಲ್ಲಿ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ನಮಗೆ ಭೇಟಿಯಾದರೂ ಕೂಡ ನಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.